ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಹೇಳಿ.
Sir, Kargal K P C executive engineer Shivakumar sir.
ಹೌದು.
ಲಿಂಗನಮಕ್ಕಿ ಡ್ಯಾಮ್ನ ಕೆಳಗೆ ಪವರ್ ಹೌಸ್ ಪಕ್ಕದಲ್ಲಿರೋಂಥ ಪವರ್ ಚಾನಲ್ನ ಪಕ್ಕದಲ್ಲಿ ಕಟ್ಟಿರ್ತಕ್ಕಂಥ ಏನು ನೂರಿ ಹನ್ನೆರಡು ಅಡಿ ಹನ್ನೆರಡು ಮೀಟ್ರ್ ಎತ್ತರ, ನೂರಿಪ್ಪತ್ತು ಮೀಟ್ರು ಉದ್ದ ಕಟ್ಟಿದ್ದೀರಿ.
ಹ್ಞೂ. ಉದ್ದ. ಒಂಬ ಒಂಬತ್ತು ಮೀಟ್ರ್ ಎತ್ತರ.
ಹ್ಞೂ, ಒಂಬತ್ತು ಮೀಟ್ರ್ ಎತ್ತರ.
ಹ್ಞೂ.
ನಾಲ್ಕೂವರೆ ಕೋಟಿ ರೂಪಾಯಿ ಅದು ಆಗಿತ್ತು. ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿ ಟೆಂಡ್ರು.
ಹ್ಞೂ.
ಯಾರಂತ ಹೇಳಿದ್ರೆ ದಾವುಲ್ ಸಾಬ್ ಯಾದಗಿರಿ ಅವ್ರಿಗೆ ಗುತ್ತಿಗೆ ಆಗಿತ್ತು, ಟೆಂಡರ್ ಆಗಿತ್ತು ಸರ್.
ಹೌದು ಹೌದು ಹೌದು.
ಆ ಕಾಮ ಕಾಮಗಾರಿ ಇವಾಗ ಇದೆಯೋ ಅಥವಾ ಇಲ್ವೋ?
ಹ್ಞೂ. ಕಾಮಗಾರಿ ಇದೆ. ಕಾಮಗಾರಿ ಇದೆ ಅಂತಂದರೆ ಅಂದರೆ ಕಾಮಗಾರಿ ಮಾಡಿರೋದಿದೆ. ಇದೆ ಇಲ್ವ ಅಂದ್ರೆ ಅರ್ಥ ಬರಲ್ಲ. ಅದು ಕಾಮಗಾರಿ ಇದೆ, ಕಾಮಗಾರಿ ಮಾಡಿದ್ದಿದೆ. ಅದ್ರದ್ದು ಏನು ಆ ಪಾರ್ಟು ಈ ನೂರಿಪ್ಪತ್ತು ಮೀಟ್ರ್ ಲೆಂತ್ ಏನು ಮಾಡಿದ್ರಲ್ಲ, ಅದರಲ್ಲಿ ಒಂದು ಪಾರ್ಟು ಈಗ ಸ್ಲೂಯಿಸಿಂದ ನೀರು ಬಿಟ್ಟಾಗ ಆರು ಸಾವಿರ ಕ್ಯೂಸೆಕ್ಸು ಬಿಟ್ಟಾಗ ಅದ್ರ ಪ್ರೆಷರು ತಡ್ಕೊಳ್ಳಾರ್ದೇ ಅದರದ್ದು ಒಂದು ಹತ್ತು ಮೀಟ್ರಷ್ಟು ಬಿದ್ದಿತ್ತು, ಅದು ಕುಸ್ದು ಬಿದ್ದಿತ್ತು.
ಕುಸ್ ಬಿದ್ದಿದೆ. ಹಾಂ, ಅದನ್ನು
ಅಲ್ಲಿಗೆ ಆ ಕಾಮಗಾರಿ ಅಪೂರ್ಣ ಅಂತಲೋ?
ಅಪೂರ್ಣ ಅಲ್ಲ, ಕಾಮಗಾರಿ ಕಂಪ್ಲೀ ಪೂರ್ಣ ಆಗಿದ್ದು ಮಾರ್ಚಲ್ಲಿ, ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ. ಅದು ಬಿದ್ದಿದ್ದು ನೆಕ್ಸ್ಟ್ ಇಯರು ಇಪ್ಪತ್ತ ಇಪ್ಪತ್ತೆರಡರಲ್ಲಿ ಇಪ್ಪತ್ತ್ಮೂರು ಜನವರಿನಲ್ಲಿ ಬಿದ್ದಿದ್ದದು.
ಸರ್, ಈಗ ದಾವೂಲ್ ಸಾಬ್ ಅಂತೇಳಿ ಯಾದಗಿರಿ ಅವರು ಏನು ಈಗ ಕಾಮಗಾರಿ ಮಾಡಿದ್ದಾರೆ, ಅದಕ್ಕೆ ಎಷ್ಟು ಕೋಟಿ ರೂಪಾಯಿ ವೆಚ್ಚದ ಸರ್ ಅದು ಟೋಟಲ್?
ಅದೇ ಹೇಳಿದ್ರಲ್ಲ, ಈಗ ನಾಲ್ಕು ಪಾಯಿಂಟ್ ಏಳು ಕೋಟಿ
ನಾಲ್ಕು ಕೋಟಿ ಎಪ್ಪತ್ತು ಲಕ್ಷದ ಕಾಮಗಾರಿ.
ಎಪ್ಪತ್ತು ಲಕ್ಷ ಎಪ್ಪತ್ತು ಲಕ್ಷ ಹಾಂ, ಅಂದರೆ
ಅದರಲ್ಲಿ ಎಷ್ಟು ಮೊತ್ತದ ಏನು ರಿಕವರ್ ಮಾಡಿದ್ದೀರಿ ಅಂತ ಹೇಳ್ತಿರಲ್ಲ ನೀವು, ಅಂದರೆ ಅವರು ಅವರಿಂದ ನೀವು ಮತ್ತೆ ಅವರಿಗೆ ಪನಿಷ್ಮೆಂಟ್ ಅದು ಕಟ್ಕೊಡ್ಲಿಕ್ಕೆ.
ಹೌದು. ಹೌದು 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 ಹೌದು.
ಸರಿ, ಎಷ್ಟು ಮೊತ್ತದ ಹಣ ಅಲ್ಲಿ ಖರ್ಚಾಯಿತು ಆ
ಅದು ಟೋಟಲ್ ಈಗ ಮೂವತ್ತು ಲಕ್ಷದವರೆಗೆ ಇದಾಗಿತ್ತು, ಮೂವತ್ತು ಲಕ್ಷ ರಿಕವರಿ ಮಾಡಿದ್ದೀವಿ.
ಮೂವತ್ತು ಲಕ್ಷ.
ಹೌದು.
ಹಾಗಿದ್ದಾಗ ಯಾದಗಿರಿಯ ಏನು ದಾವುಲ್ ಸಾಬ್ ಅನ್ನೋರು ಈಗ ಮತ್ತೆ ಅದನ್ನು ಕಟ್ಟಿಕೊಟ್ಟಿದ್ದಾರೆ ಅಂತಂದರೆ ಅದು ಪನಿಷ್ಮೆಂಟ್ ಅಂದ ಅಂದ ಹಾಗೇನೆ, ಅಂದರೆ ಬಿದ್ದೋಗಿದ್ದು. ಈಗ ನೀವು ಹೇಳಿದರೆ ಆ ಫೋರ್ಸ್ ನೀರಿಗೆ ಬಿದ್ದೋಗಿದೆ ಅಂತಂದರೆ ಅದು ಅವರು ಕಾರಣಕರ್ತರೋ ಅಥವಾ ಸರ್ ಅವರು ಈಗ ರಿಟರ್ನ್ ಮಾಡಿಕೊಟ್ಟಿದ್ದಾರೆ ಅಂತಂದರೆ ಅದು ಕಳಪೆ ಕಾಮಗಾರಿ ಆಗಿದ್ದಕ್ಕೆ ತಾನೇ ಪನಿಷ್ಮೆಂಟ್ ಆಗಿದ್ದು ಅಂತ ಅಲ್ವಾ ಸರ್?
ಅಲ್ಲ, ಕಳಪೆ ಕಾಮಗಾರಿ ನಾನು ಏನು ಹೇಳ್ತೇನೆ ನಿಮಗೆ, ಅಲ್ಲಿ ಸ್ಲೂಯಿಸಲ್ಲಿ ನೀರು ಬಿಟ್ಟಾಗ ಆ ಪ್ರೆಷರಿಂದ ಬಿದ್ದಿರೋದು ಅದು.
ಅಲ್ಲ, ಪ್ರೆಷರಲ್ಲಿ ಬಿದ್ದಾಗ ನಾನು ಹೇಳ್ತಿರೋದು, ಈಗ ನಾವು ಏನು ಹೇಳ್ತಿದ್ದೀವಿ ಅಂದರೆ ಪ್ರೆಷರಲ್ಲಿ ಬಿದ್ದು ಬಿದ್ದು ಬೀಳೋದು ಕಾಮನ್ ಅಲ್ಲ ಸರ್.
ಹಾಂ,
ಈಗ ಮತ್ತೆ ಮೂವತ್ತು ಲಕ್ಷ ರೂಪಾಯಿ ಕೈಯಿಂದ ಹಾಕಿ ಮಾಡ್ದಂಗೆ ಆಯ್ತಲ್ಲ ಆ ಮನುಷ್ಯ.
ಅವ್ರು ಹೆಂಗೆ ಒಪ್ಕೊಂಡ್ರು ಸರ್?
ಅಂದರೆ ಅರ್ಥ ಆಗಲಿಲ್ಲ ನಿಮ್ಮದು. <laughs> ನಿಮಗೆ ಈಗ ಅದು ಬಿದ್ದಿದ್ದನ್ನು ಮಾಡಿಸ್ಬೇಕು ಅಂತಂದರೆ ಅದು ಅಷ್ಟು ಖರ್ಚಾಗುತ್ತೆ, ಅಷ್ಟು ಖರ್ಚಿಗೆ ರಿಕವರಿ ಮಾಡಿದ್ದೀವಿ ಈಗ.
ರಿಕವರ್ ಮಾಡಿದ್ದೀರಿ ಅಂದರೆ ಪನಿಷ್ಮೆಂಟ್ ಅಂತ ಅರ್ಥ, ಅಂದರೆ ಅವ್ರು ಕಳಪೆ ಕಾಮಗಾರಿ ಆಗಿದೆ ಅಂತ ಅರ್ಥ ಅಲ್ಲಿ ವಿಷಯ ಅಲ್ಲ ಸರ್.
ಪ ಕಳಪೆ ಕಾಮಗಾರಿ ಪ್ರಶ್ನೆ ಬರಲ್ಲ ಇಲ್ಲಿ.
ಹಾಂ,
ಕಳಪೆ ಕಾರ್ಯ ಕಾಮಗಾರಿ ಪ್ರಶ್ನೆ ಹೆಂಗೆ ಬರುತ್ತೆ? ಬಿದ್ದ ತಕ್ಷಣ ಕಳಪೆ ಕಾಮಗಾರಿ ಆಗುತ್ತಾ ಅದು?
ಅಲ್ಲ ಅಲ್ಲ, ಈಗ ಮೂವತ್ತು ಲಕ್ಷದ ಮತ್ತೆ ಕೈಯಿಂದ ಹಾಕ್ಕೊಟ್ಟಿದ್ದು, ಈಗ ಅವ್ರ ಕೈಯಿಂದ ಹ್ಯಾಕ್ ಬರ್ಸಿದ್ರು ಸರ್?
ಬ ಅಲ್ಲ, ಅವರು ಗ್ಯಾರಂಟಿ ಪೀರಿಯಡ್ ಒಳಗೆ ಬಿತ್ತು ಬರ್ಸ್ಕೊಟ್ಟಿದ್ದಾರೆ.
ಗ್ಯಾರಂಟಿ ಪೀರಿಯಡಲ್ಲಿ ಇರುತ್ತೆ ಸರ್ ಅಲ್ಲಿ?
ಹಾಂ, ಗ್ಯಾರಂಟಿ ಪೀರಿಯಡ್ ಒಂದು ವರ್ಷ ಮೇಂಟೆನೆನ್ಸ್, ಒಂದು ವರ್ಷ ಮೇಂಟೆನೆನ್ಸ್ ಪೀರಿಯಡ್ ಇರುತ್ತೆ.
ಎಷ್ಟು ಸಮಯ ಕಟ್ಟಿ ಎಷ್ಟು ಸಮಯ ಸರ್? ಈಗ ಅವ್ರು ಕಟ್ಟಿ ಎಷ್ಟು ವರ್ಷದ ಎಷ್ಟು ವರ್ಷದಲ್ಲಿ ಬಿತ್ತು ಅದು?
ಹಾಂ, ಒಂದು ವರ್ಷ ಗ್ಯಾರಂಟಿ ಮೇಂಟೆನೆನ್ಸ್ ಪೀರಿಯಡ್ ಇರುತ್ತೆ ಅವ್ರದ್ದು.
ಹಾಂ, ಒಂದು ವರ್ಷದಲ್ಲೇ ಬಿದ್ದೋಗ್ಬಿಡ್ತು ಅದು.
ಒಂದು ವರ್ಷದ ಪೀರಿಯಡಲ್ಲಿ ಎಂಟು ಎಂಟು ಒಂಬತ್ತು ತಿಂಗಳು ಅದಕ್ಕೆ ಇದಾಗಿದೆ ಅದು.
ಮತ್ತು ಅದರ ನಂತರದಲ್ಲಿ ಮತ್ತೆ ಬಿದ್ದಿಲ್ಲ ಸರ್ ಖುಷಿ.
ಇಲ್ಲ ಇಲ್ಲ,
ಮತ್ತು ಅದೇ ಕ್ಯೂಸೆಕ್ಸ್ ನೀರು ಬೀಳ್ಬೇಕಲ್ಲ ಸರ್, ಈಗ ಅದು ಆ ಫೋರ್ಸಿಗೆ ಮತ್ತೆ ಮತ್ತೆ ಉದುರು ಬೀಳ್ಬೇಕಲ್ಲ ಸರ್ ಅದು ಹತ್ತು ಮೀಟ್ರ್ ಅಂತ ಹೇಳಿದ್ರಲ್ಲ.
ಇದು ಈಗ ನಾನು ಇಲ್ಲಿ ಪ ಸ್ಟಾರ್ಟಿಂಗ್ ಇರೋ ಪ್ರೆಷರು ಅಲ್ಲಿ ಎಂಡಿರಲ್ಲಿ ಇರೋಲ್ಲ.
ಅಲ್ಲ ಅಲ್ಲ, ನೀವೇ ಹೇಳಿದ್ದು ಏನಂದರೆ ಈಗ ಫೋರ್ಸಿಗೆ ಹತ್ತು ಮೀಟ್ರಷ್ಟು ಹೋಯ್ತು, ಅದಕ್ಕೆ ಪನಿಷ್ಮೆಂಟ್ ಮೂವತ್ತು ಲಕ್ಷದ ಮತ್ತೆ ಅವರು ಕೈಯಿಂದ ಹಾಕಿ ಮಾಡಿದ್ರು ದಾವುಲ್ ಯಾದಗಿರಿ ಅವರು ಅಂತ ಹೇಳ್ತಿದ್ರು.
ಸ್ಟಾರ್ಟಿಂಗಲ್ಲಿ ಏನು ಪ್ರೆಷರ್ ಇರುತ್ತೆ? ಹಾಂ, ಹ್ಞೂ,
ಈಗ ಮತ್ತೆ ಅದ್ರ ಮತ್ತೆ ಮುಂದಿನ ಹಂತದಲ್ಲಿ ಡ್ಯಾಮೇಜ್ ಏನಾಗಿಲ್ಲ ಈಗ ಈಗ ಆಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಹತ್ತಿರದಲ್ಲಿರೋ ಪ್ರೆಷರ್ಸಲ್ಲಿ ಹತ್ತಿರದಲ್ಲಿ ಇತ್ತಲ್ಲ, ಅದು ಪ್ರೆಷರ್ ಹೆವಿ ಪ್ರೆಷರಿಂದ ಅದು ಬಿದ್ದಿದೆ ಅಷ್ಟೇ.
ಹಾಂ,
ಹಿಂದ್ಗಡೆ ಅದಕ್ಕೆಲ್ಲ ಪ್ರೆಷರ್ ಇದಾಗಲ್ಲ ಅದು.
ಅಂದರೆ ಅವರು ಆ ಥರ ಪೀರಿಯಡ್ನಲ್ಲಿ ಅವ್ರು ಮಾಡಿಕೊಡ್ಬೇಕು ಅನ್ನೋದು ಕಂಡೀಷನ್ ಇರುತ್ತೆ ಸರ್.
ಆ ಮೇಂಟೆನೆನ್ಸ್ ಪೀರಿಯಡಲ್ಲಿ ಏನಾದ್ರು ಡಿಫೆಕ್ಟ್ ಲೈಬಿಲಿಟಿ ಪೀರಿಯಡ್ ಅಂತ ಇರುತ್ತಲ್ಲ, ಆ ಪೀರಿಯಡಲ್ಲಿ ಇದಾದರೆ ಅವರಿಂದ ಇದಾಗುತ್ತೆ.
ಆಯಿತು, ಈಗ ನೀವು ಟೆಕ್ನಿಕಲ್ ಇಂಜಿನಿಯರು, ಒಂದು ಕನ್ಸ್ಟ್ರಕ್ಷನ್ಗೆ ಏನು ಲೈಫು ಅಂತ ಇರುತ್ತೆ. ಈ ಥರ ಕನ್ಸ್ಟ್ರಕ್ಷನ್ ಗುತ್ತಿಗೆದಾರ ಟೆಂಡರ್ ಕರೆದಾಗ ಅದು ಇಷ್ಟು ವರ್ಷ ಲೈಫು ಅಂತ ಇರುತ್ತೆ, ಪಕ್ಕಾ
ಲೈಫ್ ಅಂತ ನಾ ಲೈಫ್ ಅಂತ
ಯಾಕಂದ್ರೆ
ಲೈಫ್ ಅಂತ ಇಲ್ವಾ?
ಏನು ಕೊಟ್ಟಿರಲ್ಲ ಅದರಲ್ಲಿ.
ಸರ್, ಸರ್ ಎಂ ವಿಶ್ವೇಶ್ವರಯ್ಯ ವಿಶ್ವೇಶ್ವರಯ್ಯನವರು ಇಂಜಿನಿಯರ್ ಏನಿದ್ರು ಅವರು ಬಂದು ಹೋಗಿರ್ತಕ್ಕಂಥ ಜಾಗ ಇದು.
ಲೈಫಲ್ಲಿ ಲೈಫು
ಯಾಕಂದ್ರೆ ಮಹಾನ್ ವ್ಯಕ್ತಿಯವರು, ಅವರು ಕಟ್ಟು ಹೋಗಿದ್ದು ಇನ್ನೂ ಬೇಕಾದಷ್ಟು ಹಾಗೆ ಪಳವಳಿಕೆ ಹಾಳಾಗದೇ ಇದ್ದಾವೆ ಸರ್.
ಹ್ಞೂ
ಇವಾಗ ಯಾರೋ ಒಬ್ಬ ಯಾದಗಿರಿಯ ದಾವುಲ್ ಸಾಹೇಬರು ಅಥವಾ ಇನ್ನೊಬ್ರು ಯಾರೋ ಕಟ್ಟಿದ್ದಕ್ಕೆ Shivakumar sir civil section engineer sir, ತಾವು ಕೂಡ ಆ ಸಮಯ ಸಮಯದಲ್ಲಿ ಇದ್ರಲ್ಲ ನೀವು, ಸೆಕ್ಷನ್ ಆಫೀಸರ್ ಆಗಿದ್ರಿ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಇದ್ರಿ.
ಹ್ಞೂ ಇದೆ ಇದೆ, ಹೌದು, ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಹ್ಞೂ,
ಹಾಗಾಗಿ
ಇವ್ರ ಜವಾಬ್ದಾರಿನೂ ಅದರಲ್ಲಿ ಇದೆ ಟೆಕ್ನಿಕಲ್ ಆಗಿ.
ನಿಮ್ಮ ಜವಾಬ್ದಾರಿ ಇರುತ್ತೆ.
ಅದು ಎಲ್ಲ ಒಬ್ಬನ ಜವಾಬ್ದಾರಿ ಇರೋಲ್ಲ ಅದು. ಅದರಲ್ಲಿ ಬಂದ್ಬಿಟ್ಟು ಡಿಸೈನ್ ಇರುತ್ತೆ, ಕನ್ಸ್ಟ್ರಕ್ಷನ್ ಇರುತ್ತೆ, ಮೇಂಟೆನೆನ್ಸ್ ಇರುತ್ತೆ, ಎಲ್ಲ ಇರುತ್ತೆ.
ಈಗ ಈ ಈ ಹಳೆಯದು ಏನಿದೆ, ಈಗ ಲಿಂಗನಮಕ್ಕಿ ಡ್ಯಾಮ್ ಇರ್ಬೋದು, ಈ ಭಾಗದಲ್ಲಿ ಏನು ಕಾರ್ಗಲ್ ಜೋಗ ಇದರಲ್ಲಿ ಇರ್ತಕ್ಕಂಥದ್ದು ಕಟ್ಟಿದ್ರಲ್ಲ, ಈ ಆವಾಗಿನ ಸರ್ ಎಂ ವಿಶ್ವೇಶ್ವರಯ್ಯನವರು ಇಂಜಿನಿಯರ್ ಅವರು ಇದ್ದಾಗ ಅವರ ಡಿಸೈನಲ್ಲಿ ಕಟ್ಟಿರ್ತಕ್ಕಂಥದ್ದು ಇನ್ನೂ ಹಾಳಾಗದೇ ಇದಾವಲ್ಲ. ಇವತ್ತು ಶಿವಕುಮಾರ್ ಸರ್, ಇವತ್ತು ನೀವು ನಿಮ್ಮಂಥ ಇಂಜಿನಿಯರ್ಗಳು ಇದ್ದಾಗ ಈಗ ಯಾಕೆ ಈ ಥರ ಹಾಳಾಗ್ತದೆ ಅಂತ ನಮ್ಮದೊಂದು ಯಕ್ಷ ಪ್ರಶ್ನೆ.
ಇಲ್ಲ ಇಲ್ಲ, ಅದು ನೀವು ಆ ಥರ ಈಗ ಹೇಳ್ತೀನಿ ಕೆಲಲ್ಲ ಏನಿಲ್ಲ ಏನಿಲ್ಲ ಆ ಥರ ಏನಿಲ್ಲ.
ಅವರಿಗೂ ನಿಮಗೂ ಏನು ಡಿಫ್ರೆನ್ಸ್ ಎಲ್ಲ?
ಕಟ್ಟಿದ ಕೆಲಸಗಳು ಎಲ್ಲನೂ ಆ ಥರ ಏನಾಗಿಲ್ಲ. ಅದು ಆ ಪರ್ಟಿಕ್ಯುಲರ್ ಜಾಗದಲ್ಲಿ ನೀರಿನ ಪ್ರೆಷರ್ಗೋಸ್ಕರ ಇದಾಗಿದೆ ಅಷ್ಟೆ.
ಈಗ ಮತ್ತೆ ಹೊಸದಾಗಿ ಮತ್ತೆ ಇನ್ನೇನಾದರೂ ಕಾಮಗಾರಿಗಳು ಏನಾದರೂ ಹೊಸದಾಗಿ ಸರ್ಕಾರದಿಂದ ಮಂಜೂರಾಗಿದೆ ಸರ್?
ಯಾವುದು ಹೊಸ ಕೆಲಸಗಳು ಇನ್ಯಾವುದು ಆಗಿಲ್ಲ.
ಅಲ್ಲ, ನಮಗೆ ಬಂದ ಸುದ್ದಿ ಏನಂತಂದರೆ ಮತ್ತೊಂದಿಷ್ಟು ಕೋಟಿ ರೂಪಾಯಿಗಳು ಇಲ್ಲಿ ಬಂದಿದೆ ಕಾಮಗಾರಿ, ಅದಕ್ಕೆ ಮತ್ತೆ ಇದೇ ಥರನೇ ಆಗ್ತಾ ಹೋದರೆ ಈಗ ಮತ್ತೆ ದಾವುಲಿ ಅವರಿಗೆ ಕೊಡ್ತೀರಾ ಅಥವಾ ಬೇರೆ ಯಾರಿಗ?
ಆ ಥರ ಅವ್ರಿಗೆ ಇಲ್ಲಿ ಈ ಪ್ರೊಕ್ಯೂರ್ಮೆಂಟ್ ಅಂತ ಇರುತ್ತೆ, ಅದರಲ್ಲಿ ಯಾರು ಬೇಕಾದ್ರೂ ಪಾರ್ಟಿಸಿಪೇಟ್ ಮಾಡ್ಬೋದು, ಯಾರು ಬೇಕಾದ್ರೂ ಎಲಿಜಿಬಲ್ ಕಾಂಟ್ರಾಕ್ಟರ್ ಯಾರು ಪಾರ್ಟಿಸಿಪೇಟ್ ಮಾಡ್ಬೋದು, ಅವರೇ ಮಾಡ್ಬೇಕಂತ ಏನಿಲ್ಲ.
ಟೆಂಡರ್
ಯಾರು ಎಲಿಜಿಬಲ್ ಕಾಂಟ್ರಾಕ್ಟರ್ ಇದ್ದರೆ ಅವರೆಲ್ಲ ಪಾರ್ಟಿಸಿಪೇಟ್ ಮಾಡ್ಬೋದು.
ಮೊತ್ತ ಎಷ್ಟು ಅಂದರೆ ನಾಲ್ಕು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ದುಡ್ಡು, ತುಂಬ ಹೆವಿ ಬಂಡವಾಳ ಸರ್ಕಾರದ ಮೊತ್ತ.
ಹ್ಞೂ ಹ್ಞೂ ಹೌದು.
ಇಂಥ ಹಣದಲ್ಲಿ ಈ ರೀತಿ ಕಾಮಗಾರಿ ಕಳಪೆ ಆಗುತ್ತೆ ಅಂತ ಹೇಳ್ತೀವಿ ಹೇಳಿದ್ರೆ, ಇದು ನೀವು ಟೆಕ್ನಿಕಲ್ ಆಗಿ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಣೆ ಮಾಡೋದು ನಿಮ್ಮ ಜವಾಬ್ದಾರಿ, ಸೂಪರ್ವೈಸಿಂಗ್ ಇರುತ್ತೆ. ಆದರೆ ನೀವು ಇದು ನೈತಿಕ ಹೊಣೆ ಹೊರಬೇಕು ಅಂತ ನಾವು ಸಾರ್ವಜನಿಕರ ಅಭಿಪ್ರಾಯ, ನಮ್ದಲ್ಲ.
ಸರ್, ಅವೆಲ್ಲ ದಾಖಲೆಗಳು
ಇರಲಿ, ಅಲ್ಲ ಒಳ್ಳೆ ಕರೆಕ್ಟು. ಅಂದರೆ ನೀವು ಹೇಳ್ತಾ ಇರೋದು ಈಗ ಸಾರ್ವಜನಿಕ ಅಭಿಪ್ರಾಯ ಅಂತ ಹೇಳ್ತಾ ಇದ್ದೀರಾ, ಇದರಲ್ಲಿ ಬೇಕಾದಷ್ಟು ಪಾಯಿಂಟ್ಗಳು ಇನ್ವಾಲ್ವ್ ಆಗಿರ್ತವೆ.
ಸರ್, ತೆರಿಗೆ ಹಣ,
ನೀವು ಅದನ್ನೇ ಹೇಳ್ತಾ ಇದ್ದೀನಲ್ಲ ನಾನು, ನೀವು ಕರೆಕ್ಟ್ ಎಲ್ಲ ಎಲ್ಲವೇ ಇಡೀ ಈಗ ನಾವು ಅಲ್ಲಲ್ಲ ಈ ಕರೆಕ್ಟಾಗಿ ನೀವು ಹೇಳ್ತಾ ಇರೋದು ಎಲ್ಲ ತೆರಿಗೆ ಅಲ್ಲಿ ಹೇಳ್ತೀನಿ.
ಸಾರ್ವಜನಿಕರ ತೆರಿಗೆ ಹಣ ಪೋಲಾಗಬಾರದು ಅಂತ ಮಾಧ್ಯಮದ ಮುಖಾಂತರ ನಾವು
ನೀವೇ ನೀವು ನಾನು ಹೇಳೋದನ್ನೇ ನೀವು ಅರ್ಥ ನೀವೇ ಡಿಸೈಡ್ ಮಾಡ್ತಾಯಿದ್ದೀರಲ್ಲ.
ಐವತ್ತು ವರ್ಷ ಲೈಫ್. ಮತ್ತು ನೀವು ಹೇಳ್ದಿಟ್ಟಿದ್ದ ನಾವು ಅನಿವಾರ್ಯತೆ ಸಾರ್ವಜನಿಕರ ಪರವಾಗಿ ನಿಮ್ಮ ಕೈ ನಾವು ಡಿಸ್ಕಸ್ ಮಾಡ್ತಾ
ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ ನಿಮಗೆ, ನೀವು ನೀವು ಇದು ಒಂದು ಕಾಮಗಾರಿ ಮಾಡಿದ್ರೆ ಅದನ್ನು ಯಾವುದೇ ಒಂದು ಕಾರಣದಿಂದ ಇದಾಗಬಾರ್ದು ಏನಿಲ್ಲ.
ಸರ್ ಹಾಗಲ್ಲ, ನಾವು ಹೇಳ್ತಿರೋದು ಸರ್ ಟೆಕ್ನಾಲಜಿ ಇದೆಯಲ್ಲ ಶಿವಕುಮಾರ್ ಸರ್, ಟೆಕ್ನಾಲಜಿ ಟೆಕ್ನಾಲಜಿ sir M Visvesvaraya ಇದ್ದಾಗಲೂ ಟೆಕ್ನಾಲಜಿ ಅದೇ, ಈಗಲೂ ಅದೇ ಅಲ್ವಾ?
ಈಗ ಅದಕ್ಕೆ ಆಗಿದೆ, ಅದಕ್ಕೆ ಒಂದು ಪರಿಹಾರ ಇದೆ, ಅದಕ್ಕೆ ಯಾವುದಕ್ಕೂ ಒಂದು ಎಲ್ಲ ಹಾಂ ಹ್ಞೂ
ಅದಕ್ಕಿಂತ
ಈಗ ಈ ಮುಂದುವರೆದ ಬಗ್ಗೆ ತಂತ್ರಜ್ಞಾನ ಬೇರೆ ಬೇರೆ ಅವಾಗ
ಬದಲಾವಣೆ.
ಕೆಲಸಗಳು ಬೇರೆ ಬೇರೆ ಥರ ಇರ್ತವೆ ಕೆಲಸಗಳು.
ಅಷ್ಟಿರ್ಲಿಲ್ಲ, ಆದರೂ ಕೂಡ ಗಟ್ಟಿ ಮುಟ್ಟಾಗಿದ್ದ ಇತ್ತಲ್ಲ ಸರ್ ಅವತ್ತಿನ ಅಣೆಕಟ್ಟುಗಳಾಗಿರ್ಬೋದು. ಆ ಮಹಾನ್ ವ್ಯಕ್ತಿ ಅವರು ಮಾಡಿ ಹೋಗಿರತಕ್ಕಂಥ ಕೆಲಸ ಇಲ್ಲೇ ಜ್ವಲಂತ ಸಾಕ್ಷಿ ಅಂತ ನಾವು ಹೇಳ್ತೇವೆ.
ಹಂಗಲ್ಲ, ನೀವು ಹೇಳ್ತಾ ಇರೋದು ನೀವು ಯಾವ್ಯಾವುದಕ್ಕೆ ನೀವು ಮಾಡಿರೋದಕ್ಕೆ ಎಲ್ಲದಕ್ಕೂ ಕಂಪೇರ್ ಮಾಡ ಮಾಡಬಾರ್ದು ಅದನ್ನು.
ಜವಾಬ್ದಾರಿ ಅದು
ಈಗ ಹಂಗಾರೆ ನೀವು ಜವಾಬ್ದಾರಿಯಿಂದನೇ ಅಲ್ವ ಕೆಲಸ, ಜವಾಬ್ದಾರಿಯಿಂದ ಕೆಲಸ ಮಾಡಿಸ್ತಿದ್ದೀವಿ ಹಂಗಾರೆ ನೀವು ಹೇಳೋ ಲೆಕ್ಕದಲ್ಲಿ ನೋಡಿದ್ರೆ.
ಅಲ್ಲ, ಮುಂದೆ ಇನ್ನು ಮುಂದಾದರೂ ಕೂಡ.
ಹಾಂ, ಆ ಥರ ಯಾವುದೂ ಆಗಿಲ್ಲ. ಇದೊಂದೇ ನಾವು ಇಷ್ಟು ವರ್ಷ ಕೆಲಸ ಮಾಡಿದ್ರಲ್ಲಿ ಇದೇ ಫಸ್ಟ್ ಟೈಮ್ ಈ ಥರ ಆಗಿರೋದು. ಅದು ಒಂದು ಆ ಸ್ಲೂಯಿಸು ನೀರು ಏನು ಪ್ರೆಜರ್ ನೀರು ಜಾಸ್ತಿ ಇದ್ದಾಗ ನೀರು ಬಿಟ್ಟಿದ್ದರಿಂದ ಅದು ಆ ಪ್ರೆಜರ್ಗೆ ಈ ಒಂದು ಇದಾಗಿದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಯಾವುದು ಕಳಪೆ ಕಾಮಗಾರಿ ಅಲ್ಲ, ಒಂದು ಇದು ಅಲ್ಲ. ನಮ್ಮ ಎಕ್ಸ್ಪರ್ಟ್ಸು ಬಂದು ಎಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ, ಆಯಿತಾ. ಎಕ್ಸ್ ಡಿಸೈನ್ ಆಫೀಸಿಂದಲೂ ಬಂದಿದ್ದಾರೆ, ಅದ್ರ ಎಕ್ಸ್ಪರ್ಟ್ಸ್ ಬಂದು ನೋಡಿ ಅವ್ರು ಕೊಟ್ಟಿದ್ದ ಸಜೆಷನ್ ಮೇಲೆ ನಾನು ನಿಮಗೆ ಹೇಳ್ತಾ ಇರೋದು.